ಇದು ನೋಡಿ ತುಂಬಾ ಎಲ್ಲರಿಗೂ ನೋವಾಗಿದೆ, ನನಗೆಲ್ಲ ಎಲ್ಲರಿಗೂ ತುಂಬಾ ಬಾಧೆ ಆಗಿದೆ. ಯಾಕಾಗ್ತಾ ಇದೆ ಏನೋ ಅಂತ ಗೊತ್ತಾಗಿಲ್ಲ. ಅಲ್ಲಿ ನಮ್ಮ ಸ್ನೇಹಿತರದ್ದು ಫೋಟೋ ಇಟ್ಟಾಗ ಕೂಡ ಕೇಳಿದೆ, ಏನದು ಅಂತ ಈ ಥರ ಅಂತ ಹೇಳಿದ್ರು. ಆಮೇಲೆ ಗೊತ್ತಾಯ್ತು ನನಗೆ ವಿಷಯ. ಈ ದುರಂತಗಳಾಗಬಾರ್ದು. ಆರ್ಗನೈಸರ್ ಯಾವುದೇ ಫಂಕ್ಷನ್ ಯಾರು ಯಾರು ಮಾಡ್ತಾರೋ ಏನೋ ನಮ್ಗೆ ಗೊತ್ತಿಲ್ಲ, ಬಟ್ ಜನರನ್ನು ಬಲಿ ತಗೊಳ್ಳೋದು ಭಾಳ ದೊಡ್ಡ ತಪ್ಪು. ಇನ್ನೋಸೆಂಟ್ ಮಕ್ಕಳು, ಆ ತಾಯಿಂದ್ರು ಹೇಳ್ತಾರೆ, ಅದು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ನೂರು ಕೋಟಿ ಇದೆ ಅಂತ ಹೇಳ್ತಾರೆ. ನಾವು ನಮಗೂ ಮಕ್ಕಳಿದ್ದಾರೆ, ಮಕ್ಕಳಂದ್ರೆ ಯಾರಿಗೆ ಎಲ್ಲರಿಗೂ ಮಕ್ಕಳೇನೆ, ತಂದೆ ತಾಯಂದ್ರಿಗೆ. ನೂರು ಕೋಟಿ ಇರಲಿ, ಒಂದು ಕೋಟಿ ಇರಲಿ, ಐವತ್ತು ಲಕ್ಷ ಇರಲಿ, ಹತ್ತು ಲಕ್ಷ ಇರಲಿ, ಮಗ ಮಗ, ಮಗಳು ಮಗಳೇ, ಆ ಸಣ್ಣ ಸಣ್ಣ ಮಕ್ಕಳು ಅದು ಏನು ಮಾಡಿದಾರೋ, ಯಾರು ಮಾಡಿದಾರೋ, ಯಾಕೆ ಮಾಡ್ತಾ ಇದಾರೋ ಅದು ಗೊತ್ತಿಲ್ಲ. ಇದು ತುಂಬ ತುಂಬ ತುಂಬಾ ದುಃಖ ಆಗಿದೆ. ಇದು ಮತ್ತೆ ಮರುಕಳಿಸಲೇಬಾರ್ದು ನಮ್ಮ ಇಡೀ ದೇಶದಲ್ಲಿ ಹೇಳ್ತೀನಿ. ಅದು ಯಾವುದು ನಮ್ಮ ಆರ್ ಸಿ ಬಿ ಅಂತೆ, it's A all ಎಲ್ಲರಿಗೂ ಗೊತ್ತಿರೋಂಗೆ, ತಮಗೆ ಎಲ್ಲರಿಗೂ ಗೊತ್ತೇ ಇದೆ ಅದು. ಇದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚು, ಭಾರತ ದೇಶಕ್ಕಾಗಿ ನಾವು ಆಡೋದು. ಅವಾಗ ಟೆಸ್ಟ್ ಮ್ಯಾಚ್ಗಳು, ರಣಜಿ ಮ್ಯಾಚ್ಗಳು ನೋಡಿ ಬೆಳೆದವ್ರು ನಾವು. ಅದು ಯಾವ ಬೆಟ್ಟಿಂಗು ಇರಲಿಲ್ಲ, ಯಾವ ಕಮರ್ಷಿಯಲ್ಲೂ ಇರಲಿಲ್ಲ. ಇವಾಗೆಲ್ಲ ಹೇಳೋದ್ರ ಪ್ರಕಾರ ನೋಡ್ತಾ ಇದ್ದಾರೆ. ನಾನು ಯಾವುದೋ ಹಿರಿಯ ಪತ್ರಕರ್ತರು ಯಾವ್ದು ಮಾತಾಡ್ತಾ ಇದ್ದಾರೆ, ಅವ್ರು ಹೇಳ್ತಾ ಇದ್ರು it's all betting ಅಂತಂದ್ರು. ಅದನ್ನ ನೋಡಿ ಈ ಮಕ್ಕಳು ಹಿಂಗಾಗೋದು ನಿಜವಾಗ್ಲೂ ಭಾಳ ದುಃಖ ದುಃಖ ಅನ್ಸುತ್ತೆ. ಒಂದು ಪಂದ್ಯನ ಪಂದ್ಯವಾಗಿ ತಗೊಳ್ಳೋಣ ನಾವು, ಅದು ಬಿಟ್ಬಿಟ್ಟು ಈ ಥರ. It's very sad, I am sorry. ಈ ವೇದಿಕೆಯಲ್ಲಿ ನಾನು ಯಾಕೋ ತುಂಬ ದುಃಖ ಆಗಿತ್ತು, ಮಾತಾಡಲೇಬೇಕಾಗಿತ್ತು, ಮಾತಾಡಿದ್ದೀನಿ ನಾನು. ಈಗಾದರೂ ಎಚ್ಚೆತ್ಕೋಬೇಕು. ಆರ್ಗನೈಸರ್ ಇರಲಿ, ಓವರ್ it is no, ದುಡ್ಡೆಲ್ಲ ಇಂಪಾರ್ಟೆಂಟು, ಮೋಸ್ಟ್ ಇಂಪಾರ್ಟೆಂಟು ನಮ್ಮ ಮಕ್ಕಳು, ಅವ್ರ ಪ್ರಾಣ. ಅದು ಅದನ್ನು ಸ್ವಲ್ಪ ಈ ಪ್ರಜ್ಞಾವಂತರು ಅನ್ನೋರಿಗೆ ಪ್ರಜ್ಞೆಯನ್ನು ಮಾಡಬೇಕಾಗುತ್ತೆ ಈ ಕೆಲಸನ. I am sorry. Anyway, I come back to Karikada. Karikada title ಅದ್ಭುತವಾಗಿದೆ. ನಾನು ನಮ್ಮ ನಟರಾಜ್ ಅವ್ರು ಕೇಳ್ತಾ ಇದ್ದೆ, ಕರಿಕಾಡ ಅಂದರೆ ಏನು ಮೀನಿಂಗು, ಅರ್ಥ ಏನು ಅಂತ. ಅವ್ರು ಹೇಳಿದ್ರು, ನಾನು ಚಿಕ್ಕಮಗಳೂರು ಸಕ್ಕರೆ ಪಟ್ಟಣ ಅಲ್ಲ, ಅಲ್ಲಿ ನಾನು ಹುಟ್ಟು ಬೆಳೆದಿ ಸರ್. ಸಣ್ಣ ವಯಸ್ಸಲ್ಲಿ ನಾವು ಭಾಳ ಕಾಡುಗೆಲ್ಲ ಹೋಗ್ಬಿಟ್ಟು ವೈಲ್ಡ್ ಬೋರ್ ಅಂತ ಏನು ಹೇಳ್ತೀವೋ ನಾವು, ಕಾಡಂದಿಯನ್ನು ಬೇಟೆ ಭಾಳ ಜನ ಆಡ್ತಾಯಿದ್ರು, ನೋಡ್ತಾ ಇದ್ದು. ಅದ್ರದ್ದು ಆಹು ಹೂಗಳು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ ಅಂತ. ಬಟ್ ಇದೊಂದು ಅದ್ಭುತ. ಅದು ಬಿಟ್ಟು ಬ- ಬೇರೆ ನಾನು ಕೇಳೋಕೆ ಹೋಗಲಿಲ್ಲ. ನಿಮ್ಮ ಚಿತ್ರಕಥೆ ನಾನು ಹೇಳೋದಿಲ್ಲ ಸರ್, ಭಯ ಪಡಬೇಡಿ. ಸೊ ನನಗೂ ಕೂಡ ನನಗೂ ಕೂಡ ಈ ಅರಣ್ಯ ಆ, ಮ್, ಅರಣ್ಯ ವನ್ಯಜೀವಿಗಳಂದ್ರೆ ಭಾಳ ಇಷ್ಟ. ಸಾಕಷ್ಟು ಸಲ ಬಂಡೀಪುರ, ಚಾಮರಾಜನಗರ, ಗೋಪಾಲ ಸ್ವಾಮಿ ಬೆಟ್ಟ ಈ ಕಡೆ ಎಲ್ಲ ತುಂಬ ಹೋಗಿದ್ದೀನಿ. ಯಾಕೆ ನಮ್ಮ father in law D D C F ಆಗಿದ್ದರು, is no more. So ಹಾಗಾಗಿ ನಾನು ಡೀಪ್ ಇನ್ ಇನ್ಸೈಡ್ ಫಾರೆಸ್ಟ್ ಕೂಡ ಹೋಗಿದ್ದೀನಿ. ಬಟ್ ನನಗೆ ಬೇಟೆ ಅಂದರೆ ಆಗಲ್ಲ ಸರ್. ಸಾಹಿತ್ಯವನ್ನು ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ. ನಮ್ಮ ಗಿಲ್ಲಿ ವೆಂಕಟೇಶ್ ಅವರು ಒಂದು ಸಿನಿಮಾ ಅರ್ಧದಲ್ಲಿ ಇನ್ನ ಕಂಪ್ಲೀಟ್ ಆಗಿಲ್ಲ, ಕೇಳಿದೆ ಎಷ್ಟನೇ ಸಿನಿಮಾ ಅಂತ.
ಸೊ ಇದು ಇದೇ ಮೊದಲನೇ ಸಿನಿಮಾ. ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಮಾತ್ರ ಭಾಳ ಅದ್ಭುತವಾಗಿ ಆ, ಮಾಡಿದ್ದಾರೆ. ಸ್ವರ ಸಂಯೋಜನೆ ಚೆನ್ನಾಗಿ ಮಾಡಿದ್ದಾರೆ. ಸಿಂಗರ್ಸು ಕೂಡ ಅದ್ಭುತವಾಗಿ ಹಾಡಿದ್ದಾರೆ. ಮೇಡಮ್, ಹ್ಯಾಟ್ಸ್ ಆಫ್ ಟು you. ತುಂಬ ಚೆನ್ನಾಗಿ ನೀವು ಆನ್ಸರ್ ಮಾಡಿದ್ರಿ. ಫಸ್ಟ್ ಸಿನಿಮಾ ನಿರ್ಮಾ ನಿರ್ಮಾಪಕಿಯಾಗಿ ಅಂದರೆ ಅಷ್ಟು ಈಸಿ ಅಲ್ಲ ಸಿನಿಮಾ ಮಾಡೋದು. ನಾವು ಐವತ್ತು ವರ್ಷದಿಂದ ಸಿನಿಮಾ ರಂಗದಲ್ಲಿದ್ದೀವಿ. ವೀಕೆಂಡಲ್ಲಿ ನೀವು ಯಾವ ಬಿಗ್ ಬ್ಯಾಸ್ಕೆಟ್ಗೆ ಏನಾಗಿದ್ದೀರಿ ತಾವು? ಮಾರ್ಕೆಟಿಂಗ್ ಹೆಡ್ಡಾಗಿ ಅದು ಸಿಕ್ಕಾಪಟ್ಟೆ ಪ್ರೆಷರ್ ಇರೋ ಕೆಲಸ. ಅದನ್ನಲ್ಲಿ ನೀವು ಬಂದು ವೀಕೆಂಡಲ್ಲಿ ಡಬಲ್ ಕಾಲ್ ಶೀಟ್ ಕೊಟ್ಟು, ನಿಮ್ಮದು ಸೇರಿಕೊಂಡು ತ್ರಿಬಲ್ ಕಾಲ್ ಶೀಟು. ಸೊ ನೀವು ಸಿನಿಮಾ ಮಾಡಿದ್ದೀರಾ ಅಂತಂದರೆ ಹ್ಯಾಟ್ಸ್ ಆಫ್ ಟು you. ನಿಮ್ಮ ಪ್ಯಾಷನ್ಗೆ ನಿಜವಾಗ್ಲೂ will all appreciate. ನಿಮ್ಮಂಥವ್ರು ಭಾಳ ಜನ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಎನ್ಸ್ಬಣ್ಣ ಕರೆಕ್ಟಾ? ಭಾಳ ಜನ ನೀವು ನೋಡಿದ್ದೀರಿ. ನೀವಲ್ಲಿ ಸ್ಟುಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ತೀವಿ, ನಾವು ಈ ಕಡೆ ಆಲ್ರೆಡಿ ರಿಲೀಸ್ ಮಾಡ್ತೀವಿ. ಸೊ ಹಾಗಾಗಿ ಪ್ರತಿಯೊಬ್ಬರ ಇತಿಹಾಸವೂ ನಿಮ್ಗೆ ಗೊತ್ತಿದೆ, ನಮಗೂ ಗೊತ್ತಿದೆ. ಸೊ ಈ ನಿರ್ಮಾಪಕರನ್ನ ಉಳಿಸ್ಕೊಬೇಕಾಗಿರೋದು ನಮ್ಮ ಜವಾಬ್ದಾರಿ, ಅಂದರೆ ಸಿನಿಮಾ ಇಂಡಸ್ಟ್ರಿ ಜವಾಬ್ದಾರಿ. So I wish you all the best for complete team. ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಗೋಪಾಲ್ಜಿ ಅವರು ಬಂದಿದ್ದಾರೆ, ಆ, ಸಂಘ ಪರಿವಾರದವರು, ನಮ್ಮ ಭಾಳ ಆತ್ಮೀಯರು, ಅವ್ರ ಸ್ನೇಹಿತರು ಬಂದಿದ್ದಾರೆ. ಸೊ ಗೋಪಾಲ್ಜಿ, ದಯಮಾಡಿ ಎಲ್ಲರೂ ವಿಶ್ ಮಾಡಿ. So I wish you all the best. God bless you. So ಯಾವಾಗ ಸಾಂಗ್ ಕೊಡ್ತೀರಿ, ಯಾವಾಗ ರಿಲೀಸ್ ಮಾಡ್ಬೋದು ನಾವು?